ಏ ರಾಜಿ ಬಾರೆ, ದಮ್ಮಿದ್ರೆ ನನ್ನ ಮುಂದೆ ಮಾತಾಡ್ಬೇಕು ಕಣೆ. ಹಿಂಗಲ್ಲ ಕಣೆ ನೀನು ಮಾತಾಡೋದು. ಏಯ್ ಹಿಂಗಲ್ಲ ಕಣೆ ನೀನು ಮಾಡೋದು. ಏ ರಾಜಿ ಬಾರೆ, ನನ್ನ ಎದ್ರಿ ಬದ್ರಿ ಬಂದು ಧೈರ್ಯ ಇರಳಾಗಿದ್ರೆ ಜಯಮ್ಮನ ಮುಂದೆ ಬಂದು ನೀನು ಧೈರ್ಯವಾಗಿ ಮಾತಾಡ್ಬೇಕಾಯ್ತು ಕಣೆ. ಆ ನನಗೆ ಹಿಂಗೆ ಮಾಡಿದೀಯೇನೆ? ಬಾರೆ ಇಲ್ಲಿ, ಏನ್ ನೀನು ಮಾಡಿರೋದಂತ ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟಿದ್ಯೇನೆ ರಾಜಿ? ಬರೇ ಮನೆ ಹಿಂದ್ಲಾಳ್ ಕಣೆ, ಮನೆ ಮುಂದ್ಲಾಡಲ್ಲ, ಮುಂದಕ್ಕೆ ಬಂದು ಮಾತಾಡಿ ಧೈರ್ಯ ಇರೋಳಾಗಿದ್ರೆ. ಅಲ್ಲ ನನ್ನ ತಲೆನೇ ಬೋಳ್ಸಿದ್ಯಲ್ಲ, ನಿನಗೆ ಎಷ್ಟು ಇರ್ಬೇಡ. ಆ ಏನೇ ಬಾರೆ ಇಲ್ಲಿ. ಓಯ್ ಇಲ್ಲಿ ನಮ್ಮ ಮನೆ ಮುಂದಕ್ಕೆ ಬಂದು ಯಾಕೆ ಹಾರಾಡ್ತಾ ಇದ್ಯಾ, ಕೂಗಾಡ್ತಾ ಇದ್ಯಾ? ನಿನ್ನವೆಲ್ಲ ಏನ್ ನಡೆಯಲ್ಲ ಇಲ್ಲಿ ನಿಗ್ರಾಡೋದು ಎಲ್ಲನ. ಏನೇ ನೀನು ಇಲ್ಲಿ ಬಂದು ಮಾತಾಡೋದು? ನನಗೆ ಗೊತ್ತಾಗಲ್ಲ ಅನ್ಕೊಬಿಟ್ಟಿದ್ಯೇನೆ ರಾಜಿ? ಈ ಕೆಲಸ ಮಾಡಿರೋದು ನೀನೇ ಎಂಬುದು ಗೊತ್ತು. ನನ್ನ ತಲೆನೂ ಕಣ್ಣು ಬೆಲ್ಲ ಬೋಳ್ಸಿರೋಳು ನೀನೇನೆ. ನನಗೆಲ್ಲ ಚೆನ್ನಾಗಿ ಗೊತ್ತೈತೆ ನೀನೇ ಈ ಕೆಲಸ ಮಾಡಿರೋದು ಅಂತ ಹೇಳಿ ನನಗೆ ಗೊತ್ತೈತೆ ಕಣೆ. ನಾನು ಮಾಡಿದ್ನಿ ಎಂಬತ್ಗೆ ನಿನ್ನ ಹತ್ರ ಏನೈತೆ ಸಾಕ್ಷಿ? ನಾನು ಯಾತಕ್ ಮಾಡೋಣ ಹೋಗು. ಹ್ಞೂ ನಾನು ಯಾತಕ್ ಮಾಡೋಣ? ಹೊಸ ಪ್ಯಾಸನ್ ಅಂತಿದ್ದಲ್ಲ, ಆ ಹೊಸ ಪ್ಯಾಸನು ನಿನಗೆ ಆಗೈತೆ ಹೋಗು. ಹ್ಞೂ ಹೊಸ ಪ್ಯಾಸನ್ ನೀನೇ ಮತ್ತೆ. ಇಲ್ಲಿ ನೋಡಿಲಿ, ನಾನು ಕಂಡಳಂಗೆ ಹೇಳ್ತೀನಿ, ನನಗೆ ನಿದ್ದೆ ಮಾತ್ರ ಹಾಕ್ಬಿಟ್ಟು ನನ್ನ ತಲೆ ಎಲ್ಲ ಬೋಳ್ಸಿರೋದು ನೀನೇ ಕಣೆ ರಾಜಿ. ಹ್ಞೂ ನೀನೇನೆ, ನೀನು ಬಿಟ್ರೆ ಇನ್ಯಾರು ಮಾಡಿಲ್ಲ ಅಂಬೋದು ನನಗೆ ಚಂದ ಕೂತೈತೆ. ಓ ನೀನೇ ಕಣೆ ಮಾಡಿರೋದು. ಹ್ಞೂ ನಾನೇ ಕಣೆ ಮಾಡಿರೋದು. ಇವಾಗ ಏನೇ ಹಾಂ ನೀನು ನನಗೆ ಹೆಂಗೆ ಮಾಡ್ದ ಹೊಸ ಹೇರ್ ಸ್ಟೈಲು? ಹಾಂ ಐಬ್ರಾ ಮಾಡ್ತೀನಿ, ಸೇಪ್ ತೆಗಿತೀನಿ ಅಂತೇಳಿ ಕಣ್ಣು ಬೆಲ್ಲ ಎರ್ದು ನನ್ನ ತಲೆ ಎಲ್ಲ ಯಾವಾಗ ಎರ್ದ ಅದಕ್ಕೇನೆ ನನಗೆ ಸಿಟ್ಟಿತ್ತು. ಹ್ಞೂ ಅದಕ್ಕೆ ಹೊಸ ಡಿಸೈನ್ ಬಿಡೆ, ಬೆಂಗಳೂರಾಗೆಲ್ಲ ಇದೇ ಥರ ಮಾಡಿಸ್ಕೊಂಬದು ಹೇರ್ ಸ್ಟೈಲು, ಐಬ್ರಾ ಎಲ್ಲ ಇದೇ ಥರ ಮಾಡಿಸ್ಕೊಂಬದು. ಹ್ಞೂ ದಪ್ಪಗಿದ್ರೆ ಇಬ್ರು ಚೆನ್ನಾಗಿ ಕಾಮಲ್ಲ, ಕಣ್ಣು ಬೆಲ್ಲ ನುಣ್ಣಗಿರಿಸ್ಕೊಂಡ್ರೆ ಚೆನ್ನಾಗಿ ಕಾಮ್ತಾರೆ. ಹೊಸ ಹೇರ್ ಸ್ಟೈಲು. ಹ್ಞೂ ಹೊಸ ಹೇರ್ ಸ್ಟೈಲ್ ಕಣೆ ಅದು, ಹೊಸ ಹೇರ್ ಸ್ಟೈಲು. ಹ್ಞೂ ಅದಕ್ಕೆ ನಾನು ಮಾಡಿದ್ದೀನಿ ಬಿಡು ನಿನಗೆ. ಏನಾದ್ರಾಗ ಏನೈತಿ? ಏನೇ ನೋಡಲ್ಲ ಅಸ್ಮಕ್ಕ, ಆ ನನ್ಗಾದ್ರೆ ಹಿಂಗೆ ಹೇಳು. ಹೌದೇನು? ಜಯಮ್ಮನು ಹಂಗಾರೆ ಹೊಸ ಹೇರ್ ಸ್ಟೈಲು ಐಬ್ರಾ ಎಲ್ಲ ಮಾಡಿಸ್ಕೊಂಡಳು ರಾಜಮ್ಮಂತ ಒಂದು ಕಣ್ ಚೆನ್ನಾಗಿ ಕಾಣ್ತಾಳೆ. ಯಾವ ಮಾಡಿಸ್ಕೊಂಡ್ಲು? ಏ ಲಸ್ಮಕ್ಕ, ಇವಳು ಯಾರ್ದಿರೋದ್ ಕಣೆ, ಅದೇ ಬೇಕಲ್ಲೂ ಬಂದು ಇಲ್ಲ ನೋಡಿ. ಹ್ಞೂ ಅಲ್ಲ ನನಗೆ ಬಂದು ಯಾರ್ದಾಳಲ್ಲ, ಇವಳಿಗೆ ಎಷ್ಟು ಇರಬೇಡ ಇವಳಿಗೆ ದಮ್ಮು. ನನಗೆ ಮಾಡ್ದಲ್ಲ ಅದನ್ನ ಯಾರಿಗೂ ಹೇಳಲ್ಲ. ಹ್ಞೂ ನನಗೆ ಹೆಂಗೆ ಮಾಡ್ದೆ ಮತ್ತೆ ನೀನು? ನನಗೆ ಹೆಂಗೆ ಮಾಡ್ದೆ ನೀನು? ಹೆಂಗ್ ಮಾಡ್ದೆ ನೀನು ಅಂತ ಅತ್ಲಾಗ ಇವತ್ತ ಇಬ್ರಳ್ಗುನು ಸರಿ ಆತಾತ. ಹ್ಞೂ ಅವಳು ಕಣ್ಣು ಬೆರ್ದಾಳು, ನೀನು ಕಣ್ಣು ಬೆರ್ದಿದ್ಯಾ, ನೀನು ತಲೆ ಎರ್ದಿದ್ಯಾ, ನೀನು ತಲೆ ಎರ್ದಿದ್ಯಾ. ಹಾಂ ಇಬ್ರಳ್ದು ತಲೆ ಮೂಗು ಮುಷ್ಣಿ ಎಲ್ಲ ಸರಿಯಾಗೈತಿ, ಇಬ್ರಳ್ದು ಒಂದೇ ಥರ ಐತಿ ಬಿಡತ್ತ. ನಾನು ಬಿಡಲ್ಲ ಕಣೆ, ನಾನು ಬಿಡಲ್ಲ. ಹ್ಞೂ ನಾನು ಬಿಡಲ್ಲ ಕಣೆ, ನಾನು ಬಿಡಲ್ಲ ನೋಡು, ನಾನು ಬಿಡಲ್ಲ. ನಾನು ಯಾವುದೇ ಕಾರಣಕ್ಕೂ ಬಿಡ ಅಂತವಳಲ್ಲ ಕಣೆ, ನಾನು ಬಿಡಲ್ಲ. ಹ್ಞೂ ನೀನು ಎರ್ದಿದ್ಯಾ ಅಂದಮೇಲೆ ನಾನು ಬಿಡಲ್ಲ ಕಣೆ ನಿನ್ನ. ಓ ನನಗೆ ನಿನ್ನ ಮೇಲೆ ದ್ವೇಷ ಇತ್ತು ಕಣೆ, ಅದಕ್ಕೆ ಹಿಂಗೆ ಮಾಡಿದ್ದು. ನನಗೂ ದ್ವೇಷ ಇತ್ತು ಕಣೆ. ಹ್ಞೂ ನಿನ್ನ ಮೇಲೆ ನೀನು ಹಿಂಗೆ ಮಾಡಿದ್ಕೆ ನನಗೂ ದ್ವೇಷಕ್ಕೆ, ನಾನು ದ್ವೇಷಕ್ಕೆ ದ್ವೇಷ ತೀರಿಸ್ಕೊಂಡೆ, ಸೇಡಿಗೆ ತೀರಿಸಿ ಸೇಡ್ ತೀರಿಸ್ಕೊಂಡೆ. ನಾನೇ ಮಾಡಿದ್ದು, ನಾನೇ ಸೇಡ್ ತೀರಿಸ್ಕೊಂಡೆ. ನಿನ್ನ ಮೇಲೂ ನನಗೆ ಸೇಡಿತ್ತು. ಹ್ಞೂ ಯಾವಾಗ ನೀನು ನನ್ನ ನಮ್ಮ ಗಿಣಿರಾಜನು ದೂರ ಮಾಡ್ದ ಆವಾಗಿಂದಲೂ ನಾನು ನಿನ್ನ ಮೇಲೆ ಸೇಡಿ ಕೇಳಿದ್ದೆ, ಇಂಥದ್ದೇನೋ ಒಂದು ಮಾಡ್ಬೇಕು ರಾಜಿಗೆ ಅಂತ ಹೇಳಿ ನಾನು ಆವತ್ತಿಂದ ಅನ್ಕಂಡೆ. ನೀನು ಪಿಂಕ್ಲಿಕ್ಕ ಜಾಸ್ತಿ, ಅವರು ಇವ್ರಿಗೂ ತಂದಿಕ್ಕ ಜಾಸ್ತಿ. ಹ್ಞೂ ಗಿಣಿರಾಜುಗೂ ಚಿನ್ನಿಗೂ ಇಲ್ಲೊಂದೆಲ್ಲ ತಂದಿಕ್ಕಿ ಗಿಣಿರಾಜನ ನನ್ನಿಂದ ದೂರ ಮಾಡ್ದಾಳೆ ನೀನು ಕಣೆ. ಹಾಂ, ಎಲ್ಲ ಒಳಗೆ ಹೇಳಿರೋದು ನನಗೆ ಗೊತ್ತಿಲ್ಲ ಅನ್ಕೋಬೇಡ. ನೀನು ಪಿಂಟ್ಲು ಕಣೆ, ಪಿಂಟ್ಲು ರಾಜಿ. ಹಾಂ, ಪಿಂಟ್ಲಿಕ್ಕ ಜಾಸ್ತಿ ಕಣೆ ನೀನು. ನೀನು ಮಾಡಿರೋದೆಲ್ಲ ನಾನು ಚಂದ ಗೊತ್ತೈತೆ. ಹಾಂ, ನೀನು ಎಂತೆಂತ ಮಾಡಿದ್ಯಾ, ಏನೇನು ಮಾಡಿದ್ಯಾ ಅಂತ ಎಲ್ಲ ಗೊತ್ತೈತೆ. ನಾನು ನಮ್ಮ ಗಿಣಿರಾಜನ ಇಬ್ಬರನ್ನು ದೂರ ಮಾಡ್ದಾಳೆ ನೀನೇ ಕಣೆ, ನೀನೇ ಕಣೆ ರಾಜಿ, ನೀನೇನೆ. ಏನಿಲ್ಲ ನೋಡು. ಹ್ಞೂ, ಸುಮ್ಮನೆ ಬಿಟ್ರೆ ಸರಿ ಜಯ್ಯಿ. ಏನಿಲ್ಲ, ನಾನೇನು ಬಿಡಲ್ಲ ಕಣೆ ಇವತ್ತು, ನಾನು ಬಿಡಲ್ಲ ತಗ್ಗೈ. ಓ, ನಾನು ಅಂದಿರೋದ್ನ ನಾನು ಮಾಡಿರೋದು ನೋಡಿದ್ಯಾನೆ ನೀನು, ನೋಡಿದ್ಯಾನಿ? ಹ್ಞೂ, ನಾನು ಸೇರ್ ತೀರಿಸ್ತಾನೆ ನಿನ್ನ ಮೇಲೆ. ನಾನೀಗ ತಾಳಿ ಎಲ್ಲ ಯಾಕೆ ಬೋಳ್ಸಿ ನೀನು ಐಬ್ರ ಮಾಡ್ತೀನಿ ಅಂತ ಹೇಳಿ ಕಣ್ಣು ಬೆಲೆ ಯಾಕೆ ಕಿತ್ತಿಕ್ತಿ? ಓ, ಸೇಡ್ ತೀರ್ಸಿ ಮಕ್ ನೋಡಿಲ್ಲ ಸ್ಮಕ್ಕ, ನಾನು ಹೇಳಿಲ್ವೇನೆ? ಆ ಇವಳಿಗೆ ಆತು ಬರಲ್ಲ ಕಪಲಟ್ನಂತಳಿಗೆ ಅಂತ. ಇವಳು ಇವತ್ತು ಇವಳು ಮಕ ನೋಡಿದ್ರೆ ಯಾರು ಕರ್ಕೊಂಡು ಹೋಗಲ್ಲ. ಹಾಂ, ಮೇಕಪ್ ಇಂದು ಬಾಕ್ಲಾಕ್ಬೇಕು, ಹಂಗೆ ಮಾಡ್ತೀನಿ ನೋಡು. ಹ್ಞೂ, ಯಾತು ಬರಲ್ಲ, ಬರೀ ಬಿಲ್ಡಪ್ ಅಷ್ಟೇ ಕಣೆ ನಿಂದು, ಬಿಲ್ಡಪ್ ಜೈ ಅಷ್ಟೇ ಕಣೆ ನೀನು. ಬಿಡ್ರತ್ತ ಇವಾಗ ಇಬ್ಬರಳ್ದು ಸಮ್ನಾಗ ಆಗೈತಿ ಇವಾಗ ಯಾಕೆ? ಹ್ಞೂ, ನೀನು ಯಾವ್ದೋ ಹಳೆ ದ್ವೇಷ ಇಟ್ಕೊಂಡು ನೀನು ಹಿಂಗೆ ಮಾಡಿದ್ಯಾ, ನೀನು ಮಾಡಿದ್ಯಾ ಅಂತ ಹೇಳಿ ಇವಳು ಇವಾಗ ಸೇರ್ ತೀರ್ಸ್ಕೊಂಡು ರಾಜಮ್ಮ. ಬಿಡು, ಇಬ್ರಳ್ಗೆ ಅಲ್ಲರ ಅಲ್ಲಿಗೇನೆ ಸರಿಯಾತು. ಹ್ಞೂ, ಇವಾಗ ಯಾಕತ್ತ ಸುಮ್ಮನೆ ಯಾಕೆ ಪಟು ಗುದ್ದಾಡ್ತೀರ? ಸುಮ್ಮನಿರತ್ತ ಬಿಡ್ರಿ, ಸುಮ್ಮನಿರತ್ತ. ನಾನು ಸುಮ್ಮನಾಗಲ್ಲ ಕಣೆ ಲಸ್ಮಕ್ಕ. ಅಲ್ಲ ನೋಡಿ, ಎಷ್ಟ್ರ ಮಟ್ಟಿಗೆ ನನಗೆ ಹಿಂಗೆ ಮಾಡಿದ್ರು, ನನಗೆ ಊರಾಗೆ ಓಡಾಡೋಕ್ಕಾಗಲ್ಲ. ಯಾರತ್ತು ಯಾರತ್ತು ಅಂತಾರೆ. ಇವಾಗ ಅಂಥ ಪರಿಸ್ಥಿತಿ ಇವಳಿಗೆ ಆಗೈತಿ. ಇವಳಿಗೂ ಗೊತ್ತಾಗಲಿ ಅಬ್ದು ಏನು ಮರ್ಯಾದೆ ಹೆಂಗೆ ಹೋಗುತ್ತೆ, ಹೆಂಗೆ ನಾಸಿಕೆ ಆಗುತ್ತೆ ಅಂತೇಳಿ ಇವಳಿಗೂ ಗೊತ್ತಾಗಲಿ. ಅಲ್ಲ, ನನ್ನ ತಲೆ ಬೋಳಿಸ್ತಾಳಲ್ಲ, ಇವಳಿಗೆ ಎಷ್ಟು ಇರಬೇಡ. ಅಯ್ಯೋ ದೇವ್ರಿ. ಹ್ಞೂ, ಜಕ್ಕ ರಾಜಕ ಯಾಕ ಫೈಟಿಂಗ್ ಹಿಡಿದು ಬಿಟ್ಟವ್ರೆ? ರಾಮ ರಾಮ ರಾಮ, ಯಾಕ ಮುಂದಲ್ಲಿ ಇಟ್ಕೊಂಡೆ ಒಯ್ದಾಡ್ತಾ ಇದಾರೆ ಇಬ್ಬರಳನ್ನು? ಯಾಕೆ ಲಸ್ಮಕ್ಕ? ನನ್ನ ತಲೆ ನೀನು ಬೋಳ್ಸಿದ್ದು ಅಂತ ಇವಳು, ಇವಳು ನನ್ನ ತಲೆ ನೀನು ಬೋಳ್ಸಿದ್ದು ಅಂತ ನೀ ಅವಳು. ಹ್ಞೂ, ಇಬ್ಬರಳು ತಲೆ ಬೋಳ್ಸಿರೋದಕ್ಕೂ ಐಬ್ರ ಕಿಳಿಸ್ಕೊಂಡಿರೋದಕ್ಕೂ ಗುದ್ದಾಡ್ತಾ ಇದಾರೆ ಕಣ್ಮಂಜಕ್ಕ. ಹ್ಞೂ, ತಲೆ ತಲೆ ಬೋಳ್ಸಿರೋದಕ್ಕೆ. ಓ ಬಿಡತ್ತ, ಇಬ್ಬರಳ್ಗೂ ಸರಿ ಆತು. ಅಲ್ಲ, ನೀನು ಬೋರ್ದಿಲ್ದಾಳು ಇಂಥವೆಲ್ಲ ನಾ ಇಬ್ರ ಮಾಡ್ತೀನಿ, ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಹೇಳಿ ಮಾಡಕ್ಕೆ ಹೋಗ್ಬಾರ್ದು ಜಯಮ್ಮ. ಹ್ಞೂ, ಅಲ್ಲ ನೀನು ಹಿಂಗೆ ಮಾಡಿ ಇವಾಗ ನೋಡು. ಹ್ಞೂ, ಅದಕ್ಕೇನೆ ನಿನ್ನ ಸೇಡಿ ಇವಾಗ ಅವಳು ಸೇಡಿಕೆ ಹಿಂಗೆ ಮಾಡಿ ಅವಳೆ. ಏ, ಇವಳು ಯಾಕೆ ಬರಬೇಕಾಗಿತ್ತು? ನಾನೇನು ಇವಳನ್ನ ಕರೆದಿದ್ದೇನೆ ಮಂಜಕ್ಕ, ಬಾರೇ ನನ್ನ ಬ್ಯೂಟಿ ಪಾರ್ಲರಕ್ಕೆ ಐಬ್ರಾ ಮಾಡ್ತೀನಿ, ಹೇರ್ ಕಟ್ ಮಾಡ್ತೀನಿ ಅಂತ ಹೇಳಿ ಇವಳು ಯಾಕೆ ಬರಬೇಕಾಗಿತ್ತು? ಬಂದಿರೋದು ಇವಳು ತಪ್ಪು. ಆ ನಾನೇನು ಇವಳು ತಕ್ಕ ಬಂದಿದ್ನೆ ಮಾಡು ಅಂತ ಹೇಳಿ ಇವಳು ಬಂದಿದ್ಕಲ್ಲೇ ನಾನು ಮಾಡಿದ್ದು. ನನಗೆ ನಿದ್ದೆ ಮಾತ್ರ ಯಾಕೆ ಮಾಡ್ಯವಳಲ್ಲ, ಇವಳಿಗೆ ಎಷ್ಟಿರಬೇಕು? ಆ ಅಲ್ಲ, ನನಗೆ ನಿದ್ದೆ ಮಾತ್ರ ಹಾಕಿ ಹಿಂಗೆಲ್ಲ ನಾ ಎರ್ದವಳಲ್ಲ, ತಲೆಯಲ್ಲ ನಾ ಎಷ್ಟಿರಬೇಡ. ಹ್ಞೂ, ಅದ್ರಾಗೆ ಮೂರು ನಾನು ಇಕ್ಕಿ ಬಂದವಳೆ. ಹ್ಞೂ, ಅಲ್ಲ ಎಷ್ಟಿರ್ಬೇಡ ನೋಡಿ ಇವಳಿಗೆ, ಎಂತೆಂಥ ಮಾಡಿ ಬಂದಿದ್ದಾಳೆ ಇವಳು. ಹ್ಞೂ, ಅಲ್ಲ ಕಣೆ, ನನ್ನ ತಕ್ ಬಂದಿರಲ್ಲ ಇವಳು, ನಾನೇನು ಅವಳ ತಕ್ ಹೋಗಿಲ್ವಲ್ಲ, ನನ್ನ ಮನೆಯಾಗ ಬಂದು ಹಿಂಗೆ ಮಾಡ್ಯಾಳೆ ಇವಳು. ಇವಳಿಗೆ ಎಷ್ಟಿರ್ಬೇಡ. ಆ ನನ್ನ ಬ್ಯೂಟಿ ಪಾರ್ಲರ್ ಹಾಕಿ ಇವಳು ಬಂದಿರಾಳೆ ಇವಳು. ಹ್ಞೂ, ಇದ್ದರಿದ್ರದವಳು ಬಂದ್ಲು. ಇವಳು ಬಂದು ನನ್ನ ನನ್ನ ಬಿಸ್ನೆಸ್ ಎಲ್ಲ ಹಾಳು ಮಾಡಿದ್ಲು, ಹಾಳು ಮಾಡಿದ್ಲು. ಹ್ಞೂ, ಹಾಳು ಮಾಡಿದ್ಲು ಇವಳು. ಬಿಡ್ಲೆ ಮತ್ತೆ ಓನ್ಲಿ ಸುಮ್ಕಿರತ್ತೆ. ಇಬ್ಬರಳ್ಗು ಸರಿಯಾಗೈತಿ ಇವಾಗ, ಇಬ್ಬರ ತಲೆನೂ ಸರಿಯಾಗೈತಿ, ಸುಮ್ಮನಿರತ್ತ ಇಪ್ಪಟ್ಟು.
ಮಗಳೇ, ಅಯ್ಯೋ ಅದೇ ಜಯಮ್ಮನ ರಾಜಮ್ಮನೊಳೆ ತಾಯಿ ಹೆಂಗೆ ಬೈದಾಡ್ತಾರೆ. ಯಾಕೆ ಮಂಜಕ್ಕ? ಏ ನನ್ನ ತಲೆ ನೀನು ಬೋಳ್ಸೈದ್ಯ ಅಂತ ಅವಳು, ನನ್ನ ತಲೆ ನೀನು ಬೋಳ್ಸೈದ್ಯ ಅಂತ ಅವಳು. ಹ್ಞೂ ಇಬ್ಬರೊಳಗೆ ಒದ್ದಾಡ್ತಾರೆ. ಇವಳು ನಾನೇ ಕರ್ತಿದ್ದೆ, ನಾನು ಬ್ಯೂಟಿ ಪಾರ್ಲರಕ್ಕೆ ಬಂದು ನೀನೇ ತಾನೇ ಕೇಳಿದ್ದು, ಅದಕ್ಕೆ ನಾನು ಮಾಡಿದೆ. ಹ್ಞೂ ಇವತ್ತು ನಾನೇ ನೀನು ಕೇಳಿದ್ನೆ, ನಂದು ಯಾಕೆ ಮಾಡಿದೆ ನೀನು ಅಂತ. ಹ್ಞೂ ಇಬ್ರು ಗುದ್ದಾಡ್ತಿರೋದು. ಮತ್ತೆ ನಾನೇನು ಇವಳು ತಕ್ಕೇನು ಹೋಗಿರ್ಲಿಲ್ವಲ್ಲ, ನಾನು ಐಬ್ರಾ ಮಾಡಮ್ಮ, ನಾನು ಕೂದಲು ಕಟ್ ಮಾಡಮ್ಮ ಅಂತ ಏನೋ ನಾನು ಹೋಗಿದ್ರೆ ಹೋಗಿದ್ರೆ ಮಾತಾಡ್ಬೇಕವಳು. ಹ್ಞೂ ಹೋಗಿದ್ರೆ ಹಿಂಗೆ ಮಾಡ್ಬೇಕು. ನಾನು ಹೋಗಿಲ್ಲ ಅವಳ ತಕ್ಕ ಸುತ್ತಾರ್ಕೊಂಡು. ಆ ನಾಯಿನೇನೆ ನನ್ನ ಬ್ಯೂಟಿ ಪಾರ್ಲರ್ಗೆ ಈ ನಾಯಿ ಈ ನಾಯಿ ನನ್ನ ಬ್ಯೂಟಿ ಪಾರ್ಲರಕ್ಕೆ ಬಂದು ನನ್ನ ಕೂದಲು ಕಟ್ ಮಾಡು, ಐಬ್ರಾ ಮಾಡು ಅಂತ ಹೇಳಿ ಬಂದು ಕುಕ್ಕರ್ಸ್ಕೊಂಡಿದ್ದು ಇದೆ. ಹ್ಞೂ ಇದೆ ಇದೆ ಇದೇ ಬಂದು ನನ್ನ ಮನೆ ಬಾಗಿಲಿಗೆ ಬಂದು ನನ್ನೇ ಕೇಳಿ ಇವಾಗ ನನ್ನ ಮೇಲೆ ಜೋರು ಮಾಡ್ತೈತೆ, ನನಗೆ ಹಿಂಗೆ ಮಾಡೈತೆ. ಅದು ನನ್ನ ಮನೆ ಬಾಗಿಲಿಗೆ ಬಂದು ನನ್ನ ಮನೆಯಕ್ಕೆ ಬಂದು ನನಗೆ ನಿದ್ದೆ ಮಾತ್ರೆ ಹಾಕಿ ಅದು ಯಾವ ಮೈದಾಗಿ ಅವಳು ನನಗೆ ಟ್ರಿಮ್ಮರ್ ತಗೊಂಡು ಕಣ್ಣು ಬೆಲ್ಲ ಎರ್ದು ಯಾವಾಗ ಹಿಂಗೆ ಮಾಡಿದ್ಲ ಗೊತ್ತಿಲ್ಲ. ಹ್ಞೂ ನಾನಂತ ಬಿಡಲ್ಲ ಕಣೆ ಲಸ್ಮಕ್ಕ, ಇಲ್ಲೋಡಿಲಿ, ನಾನು ನನ್ನ ನನ್ನ ಸುಮ್ಮನಿದ್ರೆ ಸುಮ್ಮನೆ ಬಿಡ್ತೀನಿ, ನಾನು ರೊಚ್ಚಿಗೆ ಅದ ಬಿಟ್ರೆ ಅಷ್ಟೇನೆ, ನಾನು ಸುಮ್ಮನಿರ ಅಂತವಳಲ್ಲ. ಇಬ್ರಳು ಅಂತಾರೆ ಅಮ್ಮ. ಹ್ಞೂ ಇವಾಗ ಯಾರು ಹೇಳೋಣ ಯಾರಿಗೆ ಬಿಡ ನಮ್ಮಂಗ ಅವತ್ತು. ಇವಾಗ ಅಲ್ಲಿ ಸೇಡು ತೀರೈತಿ, ಮೈ ಮೈ ತೀರೈತಿ. ಇವಾಗ ಸುಮ್ಮನಿರಿ ಪಟ್, ನೀನು ಸುದ್ದಿ ಅವಳು ಹೋಗೋದು ಬೇಡ, ಅವಳ ಸುದ್ದಿಗೆ ನೀನು ಬರೋದು ಬೇಡ ಈ ಪಟತ್ತ. ಹ್ಞೂ ಇಬ್ರಳು ಕಣ್ಣು ಬೆರ್ಸ್ಕೊಂಡಿರೋದಾಗೈತಿ, ಇಬ್ರು ತಲೆ ಎರ್ಸ್ಕೊಂಡಿರೋದಾಗೈತಿ, ಬಿಡ್ರತಿ ಪಟು. ಹ್ಞೂ ಒಬ್ರಿಗೊಬ್ರು ಒಬ್ರು ಸುದ್ದಿ ಹೋಗ್ಬೇಡ್ರಿ, ಅವ್ರ ಮಕ್ಕ ನೀವು ನೋಡ್ಬೇಡ್ರಿ, ನಿಮ್ಮ ಮಕ್ಕ ಅವ್ರು ನೋಡೋದು ಬೇಡ. ಸುಮ್ಮನೆ ಬಿಡು ಜಯಮ್ಮ, ಸುಮ್ಮನಿರಿ ಅಂತ ಆಗೋದಾಗೈತೆ ಜಯಮ್ಮ. ಹ್ಞೂ ಬಿಡತ್ತ ಸೊಪ್ಪಿನ ಊಟನು ತಲೆಗೆ ಶಾಂಪು ಸೋಪು ಎಲ್ಲ ಹಾಕಕ್ಕಾಗಲ್ಲ, ಒಟ್ಟನು ಎಣ್ಣೆ ಪಣ್ಣೆ ಒಟ್ಟು ತಲೆ ಬಿಚ್ಚಮಕ್ಕಾಗಲ್ಲ, ಸುಮ್ಮನಿರತ್ತ. ಹ್ಞೂ ವಾಶ್ ಹತ್ತಂಗೆ. ಹ್ಞೂ ತಲೆ ಎಲ್ಲ ಬಳಸ್ಕೊಂತ ಶಾಕಿರ್ತತ್ ನೋಡ್ ಮಗತ್ತ. ಹ್ಞೂ ಮತ್ತೆ ಬಿಡ್ರತ್ತ ಹೋಗ್ಲಿ, ಏನೋ ಆಗೋದಾಗೈತತ್ತ. ಹ್ಞೂ ಅಲ್ಲ ಜಯಮ್ಮ ನನ್ನ ಮೇಲೆ ಹಳೆ ಸೇಡಿಕೊಂಡು ಹಿಂಗೆ ಮಾಡಿಲ್ಲ ಅಂತ ಅವಳೇ ಹೇಳ್ತಾಳೆ. ಹ್ಞೂ ಹಳೆ ಸೇಡಿಕೊಂಡು ಹಿಂಗೆ ಮಾಡಿಲ್ಲಲ್ಲ ಅಂತ ಅವಳು ಹಳೆ ಹಳೆ ಸೇಡಿಕೊಂಡು ಜಯಕ್ಕ ಹಿಂಗೆ ಮಾಡಿರೋದು. ಯಾತ ಗಿಣಿ ರಾಜ್ಗುನು ಇವಳಿಗೂ ತಂದಿಕ್ಕಿದ್ಲಂತಿ. ಹ್ಞೂ ಯಾತನ ಏನೋ ಒಂದು ಹೇಳಿದ್ಲಂತಿ. ಹ್ಞೂ ಅಕ್ಕೇನಿ. ಹ್ಞೂ ಇನ್ನು ಯಾತೈತೈತೆ ಏನೋ ಯಾರು ಗೊತ್ತಮ್ಮ ಒಳೊಳಗ ಅವ್ರದ್ದು. ಹ್ಞೂ ನಾವು ಅಯ್ಯೋ ದೇವ್ರ ಜಯಮ್ಮ ಯಾಕೆ ಹಿಂಗೆ ಮಾಡಿ ರಾಜಮ್ಗೆ ಅಂತ ನಾವು ಅನ್ಕೊಂಡು ಸೇಡಿಕೊಂಡ್ರೆ ಅಕ್ಕಿ ಹಿಂಗೆ ಮಾಡ್ಯವಳಿ. ಹ್ಞೂ ಹೊಸ ಹೇರ್ ಸ್ಟೈಲು ಅಂತ ಹೇಳಿ. ಹ್ಞೂ ಅಕ್ಕಿ ಇವಳು ಅದೇ ಸೇಡಿಕೊಂಡು ಇವಳು ಹಿಂಗೆ ಮಾಡಿಳು. ಯಾರಿಗೆ ಹೇಳ್ತಿ ಯಾರಿಗೆ ಬಿಡ್ತಿತ್ತಾಯಿ? ಹ್ಞೂ ಒಬ್ರು ಒಬ್ಬೊಬ್ರದ್ದು ಒಂದೊಂತಾರಮ್ಮ, ಯಾರಿಗೂ ಹೇಳಕ್ಕಾಗಲ್ಲ, ಇಬ್ರದ್ದು ತಪ್ಪೈತಿ. ಹ್ಞೂ ಇಬ್ರದ್ದು ತಪ್ಪು ತಪ್ಪೇಯ. ಇವಾಗ ಹೆಂಗ್ ಇಬ್ರದ್ದು ಸರಿಯಾಗಿ ತೀರೈತೆ, ಇನ್ನು ಸುಮ್ಮನಿರತ್ ಕಲಿಬೇಕು ಅಷ್ಟೇನೆ. ಹ್ಞೂ ತೀರೈತೆ ಇಲ್ಲಿಗೆ. ಬಿಡಲ್ಲ ಕಣೆ ಲಸ್ಮಕ್ಕ ನಾನು. ಹ್ಞೂ ಬಿಡಲ್ಲ. ಹ್ಞೂ ಅಲ್ಲ ನೋಡು ಎಷ್ಟಿರ್ಬೇಕು ಇವಳಿಗೆ. ಅಲ್ಲ ನಿಜವಾಗ್ಲೂ ನನಗೆ ಗೊತ್ತಿರೋ ಸಿಟ್ಟಿಗೆ ಏನು ಮಾಡ್ಬೇಕಂಬುದು ಗೊತ್ತಾಗ್ತಿಲ್ಲ ಕಣೆ. ಅಲ್ಲ ಯಾರ್ದು ಬಿಟ್ಟು ನನಗೆ ಹೊಸ ಹೇರ್ ಸ್ಟೈಲು ಅದು ಇದು ಅಂತ ಹೇಳಿ ಮತ್ತು ಇವಳಿಗೆ ಎಷ್ಟು ಇವಾಗ ಎಷ್ಟು ಉರ್ದು ಹೋಗೈತೆ, ಅದನ್ನು ಇವಳಿಗೆ ಮಾಡಿ ತೋರ್ಸಿಕ್ ಇವಾಗ ಗೊತ್ತಾಗ್ತೈತೆ ಅದ್ರದ್ದೇನು ಕಷ್ಟ ಅಂತ. ಏ ಹೆಂಗೆ ಅನ್ಸುತ್ತೆ ಅಂತ ಇವಾಗ ಇವಳಿಗೆ ಉರ್ದು ಹೋಗ್ತೈತೆ, ಮತ್ತು ನನಗೆ ಅವತ್ತು ಎಷ್ಟು ಹೊಟ್ಟೆ ಉರ್ದು ಹೋಗಿರ್ಬೇಡ. ಹಿಂಗೆ ಮತ್ತೆ ಆಗೋದು. ಹ್ಞೂ ಏನು ಮಾಡೋದತ್ ಬಿಡ್ರತ್ತ ಹೋಗ್ಲಿ ಬಿಡ್ರಿ. ನಾನು ಬಿಡಲ್ಲ ಬಿಡು. ಹ್ಞೂ ನಾನು ಇಲ್ಲೋಡು ಇವತ್ತು ಹಗ್ಲೆಲ್ಲ ಬಂದು ಕತ್ತೆರಿಸ್ತೆ ಹೇಳು, ಕತ್ತೆರಿಸ್ಕೊಂಬ್ಲೆ ನಾನು ಬಿಡಲ್ಲ. ಹ್ಞೂ ಇಲ್ಲೋ ನಾನು ಯಾರು ಏನು ಹೇಳಿರು ಬಿಡ ಅಂತಾಳಲ್ಲ ನಾನು. ನಾನು ಇಲ್ಲೋಡು ನಾನು ಸಾಕಾಗತ್ತಕೊಂಡ್ ನನ್ನ ನಾನು ಸೋರ್ಸರೆ ನಾನಂತೂ ಸೋಲಲ್ಲ, ನಾನಂತೂ ಸೋರ್ಸರೆಗಂದೇ ಹೋಗೋದು. ನಾನು ಯಾರನ್ನೂ ಬಿಡಲ್ಲ, ನಾನು ಯಾರನ್ನೇ ಆಗ್ಲೇಳು ಸೋರ್ಸರೆಗಂದೇ ಕೈ ಬಿಡೋದು. ಲೋಫರ್ ಮುಂಡೆ ಲೋಫರು. ಹ್ಞೂ ನೀನು ಲೋಫರ್ ಕಚಡ ಲೋಫರ್ ಮುಂಡೆ ಕಚಡ ಮುಂಡೆ ನೀನು. ಹ್ಞೂ ಕಚಡ ಮುಂಡೆ. ಏಯ್ ನನ್ನ ತಲೆನೇ ಏರಿತೀನಿ ಲೋಫರ್ ಲೋಫರ್ ನೀನು ಲೋಫರ್.
ಯಾವತ್ತು ಯಾರು ಬಂದು ಹೇಳಿರು ಬಿಡಲ್ಲ. ನೋಡೋಣ ಕಣಿ, ಹ್ಞೂ ನಾನ ನೀನ ಅಂತೇಳಿ. ನಾನು ಹೆಂಗೆ ಅಂತ ಗೊತ್ತಿಲ್ಲ ನಿನಗೆ. ನಾನು ನಾನು ಯಾರಿಗೂ ಸೋಲಲ್ಲ, ನಾನು ಯಾರಿಗೂ ಹೆದರಿಕೆಮಲ್ಲ. ಹ್ಞೂ ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ, ಯಾರಿಗೂ ಎದ್ರಲ್ಲ ನಾನು. ನೋಡಿದ್ರಲ್ಲ ವೀಕ್ಷಕರೇ, ಜಯಮ್ಮ ರಾಜಮ್ಮ ಇಬ್ಬರು ಫೈಟಿಂಗ್ ಹಿಡಿದು ಬಿಟ್ಟವ್ರೆ. ಮುಂದಲೆ ಮುಂದಲೆ ಹಿಡ್ಕೊಂಡು ಒಯ್ದಾಡ್ತಾ ಇದ್ದಾರೆ. ನೋಡಕ್ ಒಳ್ಳೆ ಮಜಾ ಐತೆ ನಮ್ಗಂತೂ. ಇಬ್ರು ವಾಲಿಗೆ ತೀರ್ತು. ಸುಮ್ಮನಾಗ್ರಮ್ಮ ಅಂದ್ರು ಜಯಮ್ಮ, ನಾನೇನು ಕತ್ತೆರ್ಸಿರು ಬಿಡಲ್ಲ ಅಂತೇಳಿ ಬಹಳಕ್ಕಂತ ಇದ್ದಾಳೆ ಸುಮ್ಮನೆ. ಹ್ಞೂ ಬೇಡ್ತಿಲ್ಲ ಇಬ್ರಿಗೊಬ್ರು ಒಬ್ರು ನಾವು ನಾನು ಸೋಲಲ್ಲ ನಾನು ಸೋಲಲ್ಲ ಅಂತಾರೆ. ಹ್ಞೂ ರಾಜಮ್ಗಿನ್ನ ಜಯಮ್ಮ, ಜಯಮ್ಗಿನ್ನ ರಾಜಮ್ಮಮ್ಮಂಗೆ ಇಬ್ರು ಇನ್ನು ಮ್ಯಾಲ ಮೇಲೆ ಮ್ಯಾಲ ಮೇಲೆ ಗುದ್ದಾಡ್ತಾ ಇದ್ದಾರೆ. ನೋಡ್ಬೇಕು ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಒಂದು ತಪ್ಪೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಅವರು ನೋಡಿ ಖುಷಿ ಪಡಲಿ ಸ್ಟೋರಿನ, ಅವ್ರಿಗೂ ಖುಷಿ ಆಗುತ್ತೆ. ಕಾಮಿಡಿ ತುಂಬ ಚೆನ್ನಾಗಿರುತ್ತೆ, ನೋಡಲಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲರೂ ಯಾರಿದ್ದಾರೆ ಅವ್ರಿಗೆಲ್ಲ ಗ್ರೂಪಲ್ಲೆಲ್ಲನ ಶೇರ್ ಮಾಡಿ ಈ ವಿಡಿಯೋನ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ thank you, tata, bye bye, see you.